ಹಲೋ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುವಂತಹ ಮುತ್ತಿನ ಒಂದು ಹಾರ ಕಲೆಕ್ಷನ್ ಇದು. ನಿಮಗೆ ನೋಡ್ಬೋದು, ತುಂಬ ಲೈಟ್ ವೆಯ್ಟಾಗಿ ಮಾಡಿರುವಂಥ ಮುತ್ತಿನ ಹಾರ ಕಲೆಕ್ಷನ್ನು. ಸೊ ಪಿಂಕ್ ಕಾಂಬಿನೇಷನ್ನಲ್ಲಿ ಪೆಂಡೆಂಟು ಸೊ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನೀವು ನೋಡ್ಬೋದು ಕಾಂಬಿನೇಷನ್, ನೀವು ಒಂದು ಅದ್ಭುತ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಸೊ 4 ಗ್ರಾಮಲ್ಲಿ ಸೊ ಮುತ್ತಿನ ಸರ ಅಂದರೆ ಲಾಂಗ್ ಹಾರನ ರೆಡಿ ಮಾಡಿದ್ದಾರೆ ಮುತ್ತಿಂದು. ಸೊ ಒಂದಾತನೊಂದು ಡಿಸೈನ್ಸ್ನ ಮೆನ್ಷನ್ ಮಾಡ್ತಾ ಇದ್ದೀನಿ ಸ್ಕ್ರೀನ್ ಮೇಲೆ. ಬರೀ 4.5 ಗ್ರಾಮಲ್ಲಿ ಮುತ್ತಿನ ಸರ ಮಾಡಿಸ್ಕೊಬೋದು, ಲಾಂಗ್ ಚೈನ್ ಆಗಿಯೂ ಸಹ ಯೂಸ್ ಮಾಡ್ಬೋದು. ಸೊ ಮುತ್ತಿನ ಪರ್ಲ್ ಅಂದರೆ ವೈಟ್ ಪರ್ಲ್ ಮಧ್ಯ ಮಧ್ಯ ಗೋಲ್ಡ್ದು ಒಂದು ಸ್ಟೋನ್ ಹಾಕಿದ್ದಾರೆ. ಸೊ ಗೋಲ್ಡ್ ಮೆಟಲ್ಸ್ನ ಅಲ್ಲಿಗೆ ಅಟ್ಯಾಚ್ ಮಾಡಿ ಮಾಡಿರೋವಂಥದ್ದು ಕೇವಲ 4.5 ಗ್ರಾಮಲ್ಲಿ ರೆಡಿ ಆಗಿದೆ. ಸೊ ನೀವೇನಾದರೂ ಮುತ್ತಿನ ಸರ ಮಾಡಿಸ್ಕೊಬೇಕು ಅಂದರೆ ಸೊ ನಾನು ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ, ಇಲ್ಲ ನೀವು ವಾದಿರಾಜ್ ಅವರ ಜ್ಯುವೆಲರ್ಸಿಗೆ ಸೊ ಭೇಟಿ ಕೊಡಿ ಒಂದ್ಸಲಿ. ಒಳ್ಳೊಳ್ಳೆ ಮುತ್ತಿನ ಹಾರಗಳ ಕಲೆಕ್ಷನ್ನ ನಿಮಗೋಸ್ಕರ ರೆಡಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇಷ್ಟ ಆದರೆ ಸೊ ಹಾಗೆ ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಈ ಒಂದು ಚೈನ್ ಬಗ್ಗೆ ನಿಮ್ಗೆ ಹೇಳಬೇಕು ಅಂದರೆ 60 ಗ್ರಾಮಲ್ಲಿ ರೆಡಿಯಾಗಿದೆ. ತುಂಬ ದಪ್ಪವಾಗಿ ಮಾಡಿದ್ದಾರೆ. ತುಂಬ ವೆರೈಟಿ ಕಲೆಕ್ಷನಲ್ಲಿ ಒಂದು ಅಂತಲೇ ಹೇಳ್ಬೋದು. ಎಷ್ಟು ದಪ್ಪ ಇದೆ ಅಂತ ನೋಡ್ಬೋದು. ಲೈಟ್ ವೆಯ್ಟಲ್ಲಿ ತುಂಬ ದೊಡ್ಡದಾಗಿ ಮತ್ತು ತುಂಬ ವೆಯ್ಟಾಗಿ ಬಂದಿರುವಂತಹ ಕೊಳಚೈನು. ಸೊ ಇದು ಜೆಂಟ್ಸ್ ಅಂದರೆ ಲೇಡೀಸ್ ಎಲ್ಲ, ಸೊ ಜೆಂಟ್ಸ್ಗೆ ಸೊ ತುಂಬ ಚೆನ್ನಾಗಿರುತ್ತೆ ಡಿಸೈನ್ಸ್.
ಈ ಒಂದು ಕೊಳಚೆ ನೀವೇನಾದರೂ ಮಾಡಿಸ್ಕೊಬೇಕು ಅಂದರೆ 60 ಗ್ರಾಮ್ಗೆ ಮಾಡಿಸ್ಕೊಳ್ಳಿ. 916 ಹಾಲ್ಮಾರ್ಕ್ ಆಗಿದೆ, ತುಂಬಾ ಚೆನ್ನಾಗಿದೆ, ಮಿಸ್ ಮಾಡ್ಕೊಂಬೇಡಿ ಡಿಸೈನ್ನ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ನಾಲ್ಕು ಬಳೆಗಳು ಎಷ್ಟು ಚೆನ್ನಾಗಿದ್ದಾವೆ ನೀವು ನೋಡ್ಬೋದು. ಈ ನಾಲ್ಕು ಬಳೆಯಲ್ಲಿ ನಾಲ್ಕು ಹಾಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಸೊ ಒಂದು ಹಾಕೊಂಡ್ರು ಅಷ್ಟೇ ಅದ್ಭುತವಾಗಿರುತ್ತೆ. ಸೊ ಒಳ್ಳೆ ಕಲೆಕ್ಷನ್ ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು. ನಿಮಗೆ ಕೇವಲ 450 ರೂಪಾಯಿಗೆ ಸಿಗ್ತಾ ಇದೆ. ಸೊ ನಿಮ್ಗೆ ಏನಾದರೂ ಬೇಕು ಅಂದರೆ ಆದ್ಯ ಜ್ಯುವೆಲರ್ಸ್ ಅವರ ಸೊ ಶಾಪ್ ಬಂದ್ಬಿಟ್ಟು ಮಾದನಾಯಕನಹಳ್ಳಿ ಹತ್ರ ಇದೆ. ಸೊ ಯಶವಂತಪುರ ಮೇನ್ ರೋಡು. ಒಂದ್ಸಲಿ ಶಾಪ್ಗೆ ವಿಸಿಟ್ ಕೊಡಿ, ಆರಾಮಾಗಿ ನೀವು ಈ ರೀತಿಯ ಒಂದು ಬ್ಯಾಂಗಲ್ ಸೆಟ್ನ ಪರ್ಚೇಸ್ ಮಾಡ್ಬೋದು. ನಿಮಗೆ ಎಷ್ಟು ಕಡಿಮೆ ಬೆಲೆಗೆ ಎಲ್ಲ 1 ಗ್ರಾಮ್ ಗೋಲ್ಡು ಸೊ ಒಡವೆಗಳು ಸಿಗ್ತಾ ಇದ್ದಾವೆ. ಸೊ ಇದು ಸಹ ತುಂಬ ಚೆನ್ನಾಗಿದೆ ಮುತ್ತಿನ ಸರ, ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಪೆಂಡೆಂಟ್ ಬಂತು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡಿ ಪೆಂಡೆಂಟು. ಸೊ ಆದ್ಯ ಜ್ಯುವೆಲ್ಲರ್ಸ್ ಮಾದನಾಯಕನಹಳ್ಳಿಲಿ ಹೊಸ್ದಾಗಿ ಶಾಪ್ ಇದೆ. ಸೊ ಆ ಶಾಪ್ಗೆ ನೀವು ಒಂದ್ಸಲ ವಿಸಿಟ್ ಕೊಡಿ. ಕೇವಲ 600 ರುಪೀಸ್ಗೆ ಸಿಗ್ತಾ ಇದೆ ಈ ಒಂದು ಮುತ್ತಿನ ಹಾರ. ಸೊ ಫ್ರೆಂಡ್ಸ್, ಈಗ ಎಲ್ಲರೂ ಆ್ಯಂಟಿಕ್ ಜುಮ್ಕೆ ಮಾಡಿಸ್ಕೊತಾ ಇದ್ದೀರಾ. ಈ ರೀತಿ ಆ್ಯಂಟಿಕ್ ಜುಮ್ಕೆ ಕಲೆಕ್ಷನ್ ನೀವು ಮಾಡಿಸ್ಕೊಂಡಿಲ್ಲ ಅಂದರೆ ಕೂಡಲೇ ಮಾಡಿಸ್ಕೊಳ್ಳಿ. ಕೇವಲ ತುಂಬ ಒಂದು ಕಡಿಮೆ ಗ್ರಾಮ್, 15 ಗ್ರಾಮಲ್ಲಿ ಫಿನಿಶ್ ಆಗಿದೆ. ಒಂದ್ಸಲಿ ಶಾಪ್ಗೆ ವಿಸಿಟ್ ಕೊಡಿ.